ನನ್ನ ಮೈದುನನಾದ ಚಂದ್ರು ನನ್ನ ಎಲ್ಲ ಕೆಲಸಗಳನ್ನು ಮಾಡುತ್ತಿದ್ದ. ನಾನು ಕೂಡ ಅವನನ್ನು ತುಂಬ ಖುಷಿಯಾಗಿ ಇಡುತ್ತಿದ್ದೆ. ಒಂದು ದಿನ ನಾನು ಅವನಿಗೆ ಬಟ್ಟೆಗಳನ್ನು ಇಸ್ತ್ರಿ ಮಾಡಲು ಹೇಳಿದೆ. ಆಗ ಅವನು, ಅತ್ತಿಗೆ ಮಾನಸ, ಇದಕ್ಕೆ ತೆರಿಗೆ ಮತ್ತು ದಂಡ ಎರಡನ್ನೂ ಕಟ್ಟಬೇಕಾಗುತ್ತದೆ ಎಂದು ಹೇಳಿದ. ನಾನು ರಾತ್ರಿಯಾಗಲಿ ನೋಡೋಣ ಎಂದುಕೊಂಡೆ. ನಂತರ ರಾತ್ರಿಯಾಯಿತು. ನನ್ನ ಬುದ್ಧಿ ಕಳೆದು ಹೋಯಿತು. ಆಗ ಮೈದುನ ಇಸ್ತ್ರಿ ಮಾಡಿದ ಬಟ್ಟೆಗಳನ್ನು ಬೀರುಗಳಲ್ಲಿ ನೇತು ಹಾಕುತ್ತಾ, ನಡಿ ಅತ್ತಿಗೆ ಈಗ ಎಂದನು. ನಾನು, ಮೈದುನ ಚಂದ್ರು, ಇದನ್ನು ಎಲ್ಲಿಗೆ ತೆಗೆದುಕೊಂಡು ಹೋಗುತ್ತಿದ್ದೀಯಾ, ನನ್ನನ್ನು ಬಿಡು ಎಂದು ನನ್ನ ತೋಳು ಬಿಡಿಸಿಕೊಳ್ಳುತ್ತಾ ಕೂಗಿದೆ. ಆದರೆ ಅವನು ನನ್ನ ಮಾತುಗಳನ್ನು ಕೇಳಲಿಲ್ಲ. ಚಂದ್ರು, ದೇವರನ್ನ ನೆನಪಿಸಿಕೊ, ನಿನ್ನ ಅಣ್ಣನಿಗೆ ಗೊತ್ತಾದರೆ ನಿನ್ನ ಬಗ್ಗೆ ಏನು ಅಂದುಕೊಳ್ಳುತ್ತಾನೆ ಎಂದು ನಾನು ನನ್ನ ಮೈದುನನಿಗೆ ನನ್ನ ಪತಿಯ ನೆನಪು ಮಾಡಿಕೊಳ್ಳಲು ಪ್ರಯತ್ನಿಸಿದೆ. ಆದರೆ ಅವನಿಗೆ ಉನ್ಮಾದ ಹಿಡಿದಿತ್ತು. ಅವನು ನನ್ನ ಮಾತನ್ನು ಕೇಳಲಿಲ್ಲ. ಅವನು ನನ್ನ ತೋಳುಗಳನ್ನು ಹಿಡಿದು ಮುಂದೆ ಸಾಗುತ್ತಿದ್ದನು. ನಾನು ನನ್ನ ಪೂರ್ಣ ಶಕ್ತಿಯನ್ನು ಹಾಕುತ್ತಿದ್ದೆ. ಆದರೆ ನನ್ನನ್ನು ಬಿಡಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಚಂದ್ರು, ನನ್ನನ್ನು ಬಿಡು ಎಂದು ನಾನು ಬೇಡಿಕೊಳ್ಳುತ್ತಿದ್ದೇನೆ. ಆದರೆ ಅವನಿಗೆ ನನ್ನ ಮೇಲೆ ಸ್ವಲ್ಪವೂ ಕರುಣೆ ಬರಲಿಲ್ಲ. ಅವನು ನನ್ನನ್ನು ಎಳೆದುಕೊಂಡು ಕೋಣೆಯ ಕಡೆಗೆ ಹೋಗುತ್ತಿದ್ದನು. ನನ್ನ ಇಡೀ ದೇಹವು ನಡುಗುತ್ತಿತ್ತು. ಹೃದಯ ಡಕ್ ಟಕ್ ಎಂದು ಬಡಿದುಕೊಳ್ಳುತ್ತಿತ್ತು. ಇಂದು ನನ್ನ ಗಂಡ ರಮೇಶ್ ಮನೆಯಲ್ಲಿ ಇರಲಿಲ್ಲ. ಮತ್ತು ನಂತರ ನನ್ನ ಮೈದುನ ನನ್ನನ್ನು ಕೋಣೆಯೊಳಗೆ ತಳ್ಳಿದನು ಮತ್ತು ಬಾಗಿಲನ್ನು ಹಾಕಿದನು. ನಾನು ಅಗಲಿದ ಕಣ್ಣುಗಳಿಂದ ಮೈದುನನಾದ ಚಂದ್ರನ ಕಡೆಗೆ ನೋಡುತ್ತಿದ್ದೆ. ಅವನು ಈಗ ಕೆಂಪಾದ ಕಣ್ಣುಗಳಿಂದ ನನ್ನ ಕಡೆಗೆ ಬರುತ್ತಿದ್ದನು. ನಾನು ಮತ್ತೆ ಅಳಲು ಪ್ರಾರಂಭಿಸಿದೆ. ನನ್ನನ್ನು ಹೋಗಲು ಬಿಡು ದಯವಿಟ್ಟು. ಮತ್ತು ನಂತರ ನನ್ನ ಧ್ವನಿ ಗಂಟಲಲ್ಲೇ ಉಳಿಯಿತು. ಅವನು ನನ್ನ ಕೆನ್ನೆಗೆ ಒಂದು ಜೋರಾದ ಕಪಾಳಮೋಕ್ಷ ಮಾಡಿದನು. ನಾನು ತುಂಬ ಕಕ್ಕಾಬಿಕ್ಕಿಯಾಗಿದ್ದೆ. ನನ್ನ ಮೈದುನ ಚಂದ್ರನಿಂದ ನನಗೆ ಇಂತಹ ನಿರೀಕ್ಷೆ ಇರಲಿಲ್ಲ. ನಿನ್ನೆ ತಾನೇ ಅವನು ನನ್ನ ಮುಂದೆ ಕಣ್ಣುಗಳನ್ನು ತಗ್ಗಿಸಿ ಇರುತ್ತಿದ್ದನು. ಅವನು ಎಂದಿಗೂ ನನ್ನನ್ನು ಕಣ್ಣೆತ್ತಿಯೂ ಕೂಡ ನೋಡುತ್ತಿರಲಿಲ್ಲ. ಮತ್ತು ಇಂದು ಅವನು ನನ್ನೊಂದಿಗೆ ಏನು ಮಾಡಲು ಹೊರಟಿದ್ದಾನೆ? ಇದನ್ನು ಯೋಚಿಸಿ ನನ್ನ ಆತ್ಮವು ನಡುಗಿ ಹೋಯಿತು. ಮತ್ತು ನಾನು ನನ್ನ ಹಿಂದಿನ ಜೀವನದ ಬಗ್ಗೆ ಯೋಚಿಸಲು ಪ್ರಾರಂಭಿಸಿದೆ. ನನ್ನಿಂದ ಇಂತಹ ತಪ್ಪು ಯಾವುದು ಆಯಿತು? ಅದು ಮೈದುನನನ್ನು ಇಲ್ಲಿಯವರೆಗೆ ಕರೆತಂದಿತು. ನನ್ನ ಮದುವೆ ರಮೇಶ್ ಎಂಬ ವ್ಯಕ್ತಿಯೊಂದಿಗೆ ಆಯಿತು. ಅವನಿಗೆ ಒಬ್ಬ ಸಣ್ಣ ತಮ್ಮನನ್ನು ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ. ತಂದೆ ತಾಯಿ ಅಥವಾ ಸಹೋದರಿ ಇರಲಿಲ್ಲ ಮತ್ತು ಯಾವುದೇ ಸಂಬಂಧಿಕರೂ ಸಹ ಇಲ್ಲ. ನನ್ನ ಸಂಬಂಧ ಬಂದಾಗ ನಾನು ತುಂಬ ಖುಷಿಯಾಗಿದ್ದೆ. ಹುಡುಗ ಉತ್ತಮ ಕೆಲಸ ಮಾಡುತ್ತಿದ್ದ. ನನಗೆ ನಾದಿನಿಯ ಟೆನ್ಷನ್ ಇರಲಿಲ್ಲ. ಆದ್ದರಿಂದ ನಾನು ಒಪ್ಪಿಕೊಂಡೆ. ನಾನು ನನ್ನ ಮದುವೆಯಲ್ಲಿ ತುಂಬ ಖುಷಿಯಾಗಿದ್ದೆ. ಎಲ್ಲವೂ ನನ್ನ ಅಭಿಪ್ರಾಯದಂತೆ ಆಯಿತು. ನನ್ನ ಗಂಡ ರಮೇಶ್ ಒಳ್ಳೆಯ ಮನುಷ್ಯನಾಗಿದ್ದನು.
ಅವನು ಹೆಚ್ಚಾಗಿ ಕೆಲಸದಲ್ಲಿ ನಿರತನಾಗಿರುತ್ತಿದ್ದನು. ನನಗೆ 14ರಿಂದ 15 ವರ್ಷದ ಒಬ್ಬ ಮೈದುನ ಚಂದ್ರು ಇದ್ದನು. ಅವನು ಶಾಲೆಯಲ್ಲಿ ಓದುತ್ತಿದ್ದನು. ನನ್ನ ಗಂಡನು ತನ್ನ ಅನುಪಸ್ಥಿತಿಯಲ್ಲಿ ನನ್ನ ಎಲ್ಲ ಕೆಲಸಗಳನ್ನು ಮೈದುನ ಮಾಡುತ್ತಾನೆ ಎಂದು ಹೇಳಿದ. ಅವನು ಬೆಳಿಗ್ಗೆ ಎದ್ದು ತನ್ನ ಮತ್ತು ತನ್ನ ಅಣ್ಣನಿಗೆ ಬೆಳಗ್ಗಿನ ಉಪಹಾರವನ್ನು ತಯಾರಿಸುತ್ತಿದ್ದ. ಭಾನುವಾರದ ದಿನ ಬಟ್ಟೆಗಳನ್ನು ಒಗೆಯುತ್ತಿದ್ದ. ನಂತರ ಇಡೀ ಮನೆಯನ್ನು ಸ್ವಚ್ಛಗೊಳಿಸುತ್ತಿದ್ದನು. ಸಂಜೆಯ ಊಟವನ್ನು ಹೊರಗಿನಿಂದ ತರುತ್ತಿದ್ದರು. ಅವನು ಓದುವುದರಲ್ಲಿ ಉತ್ತಮವಾಗಿದ್ದನು. ಅವನು ತುಂಬ ಶ್ರಮಜೀವಿಯಾಗಿದ್ದ. ನನ್ನ ಗಂಡ ಹೇಳಿದ್ದರು, ನಮ್ಮ ಅಪ್ಪ ಅಮ್ಮ ಒಂದು ಅಪಘಾತದಲ್ಲಿ ನಮ್ಮನ್ನು ಬಿಟ್ಟು ಹೋದಾಗ ನನ್ನ ತಮ್ಮ ತುಂಬ ಚಿಕ್ಕವನಾಗಿದ್ದ. ತನ್ನ ಮತ್ತು ತನ್ನ ತಮ್ಮನ ಹೊಟ್ಟೆ ತುಂಬಿಸಲು ನಾನು ಕೆಲಸ ಮಾಡಲು ಪ್ರಾರಂಭಿಸಿದೆ. ನನ್ನ ತಮ್ಮನಿಗೆ ಎಂದಿಗೂ ಅಪ್ಪ ಅಮ್ಮನ ಪ್ರೀತಿ ಸಿಗಲಿಲ್ಲ. ಅವನು ಆ ದೇವರ ದಯೆಯಿಂದ ಬೆಳೆದ ಮತ್ತು ಈಗ ನನ್ನನ್ನು ಸಂಭಾಳಿಸುತ್ತಿದ್ದಾನೆ. ನಾನು ಕೇವಲ ಹಣವನ್ನು ಸಂಪಾದಿಸುತ್ತೇನೆ, ಆದರೆ ಮನೆಯನ್ನು ಹೇಗೆ ನಿರ್ವಹಿಸಬೇಕು ಎಂದು ನನ್ನ 14ರಿಂದ 15 ವರ್ಷದ ತಮ್ಮನಿಗೆ ಚೆನ್ನಾಗಿ ಗೊತ್ತು. ಈಗ ನೀನು ಬಂದಿದ್ದೀಯಾ, ಅವನ ಕಾಳಜಿ ಮಾಡು, ಅವನಿಗೆ ನಿನ್ನ ತಮ್ಮ ಅಥವಾ ಮಗನಂತೆ ಪ್ರೀತಿ ಕೊಡು ಎಂದನು. ನಾನು ಈ ಎಲ್ಲ ಮಾತುಗಳನ್ನು ಮೌನವಾಗಿ ಕೇಳಿದೆ ಮತ್ತು ನನ್ನ ಗಂಡನಿಗೆ ನೀವು ಚಿಂತಿಸಬೇಡಿ, ನಾನು ಎಲ್ಲವನ್ನ ಸಂಭಾಳಿಸುತ್ತೇನೆ ಎಂದು ಹೇಳಿದೆ. ಆದರೆ ನಿಜ ಹೇಳಬೇಕೆಂದರೆ ನನ್ನ ಗಂಡನು ತನ್ನ ತಮ್ಮನನ್ನು ಮಾತ್ರ ಹೊಗಳುತ್ತಿದ್ದಾನೆ ಎಂದು ನನಗೆ ಸ್ವಲ್ಪ ಕೋಪ ಬಂದಿತ್ತು. ಮರುದಿನ ನಾನು ತಡವಾಗಿ ಎದ್ದಿದ್ದೆ. ನೋಡಿದರೆ ನನ್ನ ಗಂಡ ಕೆಲಸಕ್ಕೆ ಹೋಗಿದ್ದ. ನಾನು ಹೊರಗೆ ಬಂದೆ. ಆಗ ಮೈದುನ ಚಂದ್ರು ಅಡಿಗೆ ಮನೆಯಲ್ಲಿ ಚಹಾವನ್ನು ತಯಾರಿಸುವುದನ್ನು ನೋಡಿದೆ. ಇತ್ತೀಚೆಗೆ ಅವನಿಗೆ ಪರೀಕ್ಷೆ ನಡೆಯುತ್ತಿತ್ತು ಮತ್ತು ಅವನು ಮನಸ್ಸಿಟ್ಟು ಓದುತ್ತಿದ್ದನು. ಅವನನ್ನು ನೋಡಿ ನನ್ನ ಮನಸ್ಸಿನಲ್ಲಿ ಒಂದು ಕಲ್ಪನೆ ಬಂದಿತು ಮತ್ತು ನಾನು ತಕ್ಷಣ ಅದರ ಮೇಲೆ ಕೆಲಸ ಮಾಡಲು ಅವಶ್ಯಕವೆಂದು ಅಂದುಕೊಂಡೆ. ಚಂದ್ರು ಎಂದು ನಾನು ಅವನನ್ನು ಪ್ರೀತಿಯಿಂದ ಕರೆದೆ. ಹಾ ಅತ್ತಿಗೆ ಎಂದು ಅವನು ತಕ್ಷಣ ಪ್ರೀತಿಯಿಂದ ಉತ್ತರಿಸಿದ. ಅವನ ನೋಟವು ತಗ್ಗಿದಂತಿತ್ತು. ಅವನ ಮುಖದಲ್ಲಿ ನನ್ನ ಬಗ್ಗೆ ಭಯವೂ ಕಂಡಿತು. ನೀನು ತುಂಬ ಚೆನ್ನಾಗಿ ಬೆಳಗಿನ ತಿಂಡಿಯನ್ನು ತಯಾರಿಸುತ್ತೀಯ ಎಂದು ಕೇಳಿದ್ದೇನೆ. ನಾನು ಕೂಡ ನೀನು ಮಾಡಿದ ನಾಷ್ಟವನ್ನು ತಿನ್ನಲು ಬಯಸುತ್ತೇನೆ, ನನಗೆ ಮಾಡಿಕೊಡುತ್ತೀಯಾ? ನನ್ನ ಮಾತನ್ನು ಕೇಳಿ ಅವನು ಆಶ್ಚರ್ಯದಿಂದ ತಲೆ ಎತ್ತಿ ನನ್ನನ್ನು ನೋಡಿದ. ಅವನ ಕಣ್ಣುಗಳಲ್ಲಿ ಆಶ್ಚರ್ಯ ಇತ್ತು. ನೀವು ಕುಳಿತುಕೊಳ್ಳಿ, ಈಗಲೇ ಮಾಡಿಕೊಡುತ್ತೇನೆ ಅತ್ತಿಗೆ ಎಂದು ಅವನು ಖುಷಿಯಾದನು ಮತ್ತು ನಂತರ ಖುಷಿ ಖುಷಿಯಾಗಿ ನಾಷ್ಟ ಮಾಡಲು ಪ್ರಾರಂಭಿಸಿದ. ನನ್ನ ಯೋಜನೆ ಯಶಸ್ವಿಯಾಗಿತ್ತು. ನಂತರ ನಾನು ನನ್ನ ಕೋಣೆಗೆ ಹಿಂತಿರುಗಿದೆ ಮತ್ತು ನನ್ನ ಹಾಸಿಗೆ ಮೇಲೆ ಮಲಗಿ ಮೊಬೈಲ್ ನೋಡಲು ಪ್ರಾರಂಭಿಸಿದೆ. 10ರಿಂದ 15 ನಿಮಿಷಗಳ ನಂತರ ಚಂದ್ರು ಬಿಸಿ ಬಿಸಿ ನಾಷ್ಟದೊಂದಿಗೆ ಹಾಜರಾಗಿದ್ದ. ನನ್ನ ಹಸಿವು ಒಮ್ಮೆಲೆ ಹೆಚ್ಚಾಯಿತು. ವಾಸನೆ ತುಂಬ ಚೆನ್ನಾಗಿ ಬರುತ್ತಿತ್ತು. ನಾನು ಹೊಗಳುತ್ತಾ, ಅತ್ತಿಗೆ ನೀವು ಮೊದಲು ತಿಂದು ನೋಡಿ, ನಂತರ ಹೇಳಿ ಈ ಪರೋಟ ಮತ್ತು ಆಮ್ಲೆಟ್ ಹೇಗಿದೆ ಎಂದನು. ಅವನ ಮುಖದಲ್ಲಿ ಮುಗ್ಧ ಮಗುವಿನಂತಹ ನಗು ಇತ್ತು. ನಾನು ಮನಸ್ಸಿನಲ್ಲೇ ನಕ್ಕಿದೆ ಮತ್ತು ಚೆನ್ನಾಗಿ ನಾಷ್ಟವನ್ನು ಮಾಡಿದೆ. ಅದರ ನಂತರ ನಾನು ಮತ್ತೆ ಮಲಗಿದೆ. ಎದ್ದಾಗ ಮಧ್ಯಾಹ್ನದ ಊಟದ ಸಮಯ ಆಗಿತ್ತು. ಬೇಸಿಗೆಯ ಸಮಯವಾಗಿತ್ತು. ನನಗೆ ಏನನ್ನು ಮಾಡುವ ಮನಸ್ಸು ಇರಲಿಲ್ಲ. ನಾನು ಏನೋ ಯೋಚಿಸುತ್ತಾ ಕೋಣೆಯಿಂದ ಹೊರಬಂದೆ ಮತ್ತು ಚಂದ್ರನ ಕೋಣೆಯ ಕಡೆಗೆ ನಡೆಯಲು ಪ್ರಾರಂಭಿಸಿದೆ. ನಾನು ಅವನಿಗೆ, ನಾಷ್ಟ ತುಂಬ ಚೆನ್ನಾಗಿತ್ತು, ಈಗ ಮಧ್ಯಾಹ್ನದ ಊಟವನ್ನು ಕೂಡ ನೀನೇ ಮಾಡು, ಮಟನ್ ಪನ್ನೀರ್ ಮಾಡಿಬಿಡು, ನಿನ್ನ ಅಣ್ಣ ಕೂಡ ಅದನ್ನು ತುಂಬ ಇಷ್ಟಪಟ್ಟು ತಿನ್ನುತ್ತಾರೆ ಮತ್ತು ನಾನು ಕೂಡ ನಿನ್ನ ಕೈ ಮಟನ್ ಪನ್ನೀರನ್ನು ರುಚಿ ನೋಡುತ್ತೇನೆ. ಅದರ ನಂತರ ಎಲ್ಲ ಕೆಲಸಗಳನ್ನು ನೀನೇ ಮಾಡಬೇಕು ಎಂದೆ. ಇದನ್ನು ಕೇಳಿ ಅವನ ಮುಖದ ಮೇಲೆ ಒಂದು ಚಿಂತೆ ಮೂಡಿತು. ಅತ್ತಿಗೆ, ವಾಸ್ತವವಾಗಿ ನಾಳೆ ನನ್ನ ಪೇಪರ್ ಇದೆ, ಆದರೂ ನಾನು ಪ್ರಯತ್ನಿಸುತ್ತೇನೆ. ನನಗೆ ಗೊತ್ತು ಅವನು ನನ್ನ ಮಾತನ್ನು ತಳ್ಳಲು ಸಾಧ್ಯವಿಲ್ಲ ಮತ್ತು ಹಾಗಿದ್ದರೂ ಅವನು ಓದಿ ಯಾವ ಅಧಿಕಾರಿಯಾಗಬೇಕಿತ್ತು. ಅವನಿಗೆ ಮಟನ್ ಪನ್ನೀರ್ ಮಾಡಲು ಹೇಳಿ ನಾನು ನನ್ನ ಸ್ನೇಹಿತೆಯೊಂದಿಗೆ ಶಾಪಿಂಗ್ಗೆ ಬೆಂಗಳೂರಿನ ಕಡೆ ಹೋದೆ. 3 ಗಂಟೆಗಳ ನಂತರ ಹಿಂತಿರುಗಿದೆ. ಆಗ ಇಡೀ ಮನೆ ಹೊಳೆಯುತ್ತಿತ್ತು. ನನಗೆ ಅರ್ಥವಾಯಿತು, ಸ್ವಚ್ಛತೆ ನನ್ನ ಮೈದುನನ ದುರ್ಬಲತೆಯಾಗಿತ್ತು. ಅವನು ಮನೆಯನ್ನು ಗಲೀಜು ನೋಡಲು ಇಷ್ಟಪಡುತ್ತಿರಲಿಲ್ಲ. ಮತ್ತು ನಂತರ ನನ್ನ ಇದೇ ದಿನಚರಿ ಪ್ರಾರಂಭವಾಯಿತು. ಕೆಲವೊಮ್ಮೆ ನನ್ನ ಗಂಡನವರು ನಾಷ್ಟ ಮಾಡದೆ ಹೋಗುತ್ತಿದ್ದರು. ಕೆಲವೊಮ್ಮೆ ನಾನು ಅವರಿಗೆ ನಾಷ್ಟ ಮಾಡಿಕೊಡುತ್ತಿದ್ದೆ. ಆದರೆ ಹೆಚ್ಚಾಗಿ ನನ್ನ ಮೈದುನನೇ ಅವರಿಗೆ ನಾಷ್ಟವನ್ನು ಕೊಡುತ್ತಿದ್ದನು. ಅವನ ಮೆಟ್ರಿಕ್ ಪರೀಕ್ಷೆಗಳು ಕೂಡ ಮುಗಿದಿದ್ದವು. ಈಗ ಅವನು ಖಾಲಿ ಇದ್ದನು. ಆದ್ದರಿಂದ ಇಡೀ ಮನೆಯ ಕೆಲಸವನ್ನು ಮಾಡುತ್ತಿದ್ದ. ಏಕೆಂದರೆ ನಾನು ನಾಷ್ಟವನ್ನು ಮಾಡಿದ ತಕ್ಷಣ ಮಲಗುತ್ತಿದ್ದೆ ಮತ್ತು ಎದ್ದು ನನ್ನ ಕೋಣೆಯನ್ನು ಸ್ವಚ್ಛಗೊಳಿಸುತ್ತಿದ್ದೆ. ಸಂಜೆಯ ಊಟವನ್ನು ಕೂಡ ಮೈದುನನೇ ತಯಾರಿಸುತ್ತಿದ್ದ ಮತ್ತು ಗಂಡನವರು ಬಂದಾಗ ನಾನು ರೊಟ್ಟಿ ಮತ್ತು ಚಹಾವನ್ನು ಮಾಡಿಕೊಡುತ್ತಿದ್ದೆ. ಇದರಿಂದ ನನ್ನ ಗಂಡನಿಗೆ ಕೆಲಸವನ್ನು ನಾನೇ ಮಾಡುತ್ತಿದ್ದೇನೆ ಎಂದು ಅನಿಸುತ್ತಿತ್ತು. ವಾರದಲ್ಲಿ ಒಂದು ದಿನ ಬಟ್ಟೆಗಳನ್ನು ನನ್ನ ಮೈದುನ ಒಗೆಯುತ್ತಿದ್ದ. ಅವನು ಮೌನವಾಗಿ ಎಲ್ಲ ಕೆಲಸಗಳನ್ನು ಮಾಡುತ್ತಿದ್ದನು. ಈಗ ನನ್ನ ಮೈದುನ ಕಾಲೇಜಿಗೆ ಹೋಗಲು ಪ್ರಾರಂಭಿಸಿದ್ದನು. ಅವನ ಎತ್ತರವು ಈಗ ಹೆಚ್ಚಾಗಿತ್ತು. ಆದರೆ ಈಗಲೂ ನಾನು ಅವನಿಂದ ಕೆಲಸ ಮಾಡಿಸುತ್ತಿದ್ದೆ. ಅವನಿಗೆ ಇದರ ಅವಶ್ಯಕತೆ ಇರಲಿಲ್ಲ. ಈಗ ಅವನು ಹೆಚ್ಚಾಗಿ ತಡವಾಗಿ ಮನೆಗೆ ಬರುತ್ತಿದ್ದನು. ಒಂದು ದಿನ ಅವನು ನನ್ನ ಬಳಿ ಬಂದು, ನಾಳೆ ನನ್ನ ಶುಲ್ಕವನ್ನು ಕಟ್ಟಬೇಕು, ನೀವು ರಾತ್ರಿ ಅಣ್ಣನೊಂದಿಗೆ ಮಾತನಾಡಿ ಎಂದು ಹೇಳಿದನು. ನಾನು ರಾತ್ರಿ ಸ್ವಲ್ಪ ತಡವಾಗಿ ಮನೆಗೆ ಬರುತ್ತೇನೆ ಎಂದನು. ಅವನ ಮಾತನ್ನು ಕೇಳಿ ನನ್ನ ಕಣ್ಣುಗಳು ಕೆಂಪಾದವು. ಈಗ ಇವನಿಗೆ ಹಣ ಕೊಡಬೇಕಾಗುತ್ತದೆ. ಕಾಲೇಜಿನ ಶುಲ್ಕ ಕನಿಷ್ಠ 1 ಲಕ್ಷ ಆದರೂ ಇರುತ್ತದೆ ಅಲ್ಲವೇ? ಮತ್ತು ನನ್ನ ಗಂಡನು ಇಷ್ಟು ಹಣವನ್ನು ತನ್ನ ತಮ್ಮನಿಗೆ ಕೊಡಲು ನಾನು ಖಂಡಿತವಾಗಿಯೂ ಬಯಸುತ್ತಿರಲಿಲ್ಲ. ಆದ್ದರಿಂದ ನಾನು ನನ್ನ ಗಂಡನಿಗೆ ತಿಳಿಸಲಿಲ್ಲ. ಮತ್ತು ಬೆಳಗ್ಗೆ ಆದಾಗ ಮೈದುನನು ಶುಲ್ಕದ ಬಗ್ಗೆ ಕೇಳಿದನು. ನಾನು ಸುಳ್ಳು ಹೇಳಿದೆ ಮತ್ತು ನಿನ್ನ ಅಣ್ಣ ಹೇಳುತ್ತಿದ್ದರು ನನ್ನ ಸಾಲ ತುಂಬ ಇದೆ, ಆದ್ದರಿಂದ ಹಣದ ವ್ಯವಸ್ಥೆ ಮಾಡಲು ಸಾಧ್ಯವಿಲ್ಲ ಎಂದೆ. ಇದನ್ನು ಕೇಳಿ ಮೈದುನ ಬೇಜಾರು ಮಾಡಿಕೊಂಡನು. ಅವನ ಮುಖವು ಸಪ್ಪಗಾಯಿತು ಮತ್ತು ಅವನು ಮೌನವಾಗಿ ಹೊರಟು ಹೋದನು.
ನಾನು ನಿರಾಳತೆಯ ಉಸಿರನ್ನು ತೆಗೆದುಕೊಂಡೆ ಮತ್ತು ಅದರ ನಂತರ ಮೈದುನ ತನ್ನ ಅಣ್ಣನ ಬಗ್ಗೆ ಯಾವುದೇ ಮಾತುಕತೆ ಮಾಡಲಿಲ್ಲ. ಸಮಯವು ಕಳೆಯಿತು. ನಾನು ಕೂಡ ನನ್ನ ಜೀವನದಲ್ಲಿ ವ್ಯಸ್ತಳಾದೆ ಮತ್ತು ಮೈದುನನು ಕೂಡ. ಆದರೆ ಈಗಲೂ ನಾನು ಯಾವ ದಿನ ಯಾವ ಸಮಯದಲ್ಲಿ ಮೈದುನನ ಖಾಲಿಯಾಗಿ ಸಿಗುತ್ತಾನೋ ಆಗ ಅವನನ್ನು ಕೆಲಸಕ್ಕೆ ಹಚ್ಚುತ್ತಿದ್ದೆ. ನನಗೆ ಮೊದಲಿನಿಂದಲೂ ಕೆಲಸ ಮಾಡುವ ಅಭ್ಯಾಸವಿರಲಿಲ್ಲ. ಬದಲಿಗೆ ಹೀಗೆ ಹೇಳಿ ನಾನು ಒಂದು ಸೋಮಾರಿಯಾಗಿದ್ದೆ. ನಾನು ಅಂದುಕೊಂಡಿದ್ದೆ ಅತ್ತೆ ಮನೆಯಲ್ಲಿ ಒಂದು ಕೆಲಸದವಳನ್ನು ಇಟ್ಟುಕೊಳ್ಳುತ್ತೇನೆ ಎಂದು. ಆದರೆ ಇಲ್ಲಿ ನನಗೆ ಉಚಿತವಾಗಿ ಕೆಲಸ ಮಾಡುವ ಮೈದುನ ಸಿಕ್ಕಿದ್ದನು. ಆದ್ದರಿಂದ ಈಗ ಕೆಲಸದವಳ ಅವಶ್ಯಕತೆ ಏನಿದೆ? ನನ್ನ ಗಂಡ ಮನೆಯಲ್ಲಿ ಇರುವ ದಿನ ನಾನು ಆರೋಗ್ಯ ಕೆಟ್ಟಿದೆ ಎಂದು ನಟನೆ ಮಾಡುತ್ತಿದ್ದೆ ಮತ್ತು ಗಂಡನವರು ಆ ದಿನ ಹೊರಗಿನಿಂದ ಊಟವನ್ನು ತರುತ್ತಿದ್ದರು. ಈಗ ನಾನು ಸಂಪೂರ್ಣವಾಗಿ ನಾನು ಬಯಸಿದ ಜೀವನವನ್ನು ನಡೆಸುತ್ತಿದ್ದೆ. ನನ್ನ ಮೈದುನ ಈಗ ರಾತ್ರಿ 10ರಿಂದ 11 ಗಂಟೆಗೆ ಹಿಂತಿರುಗುತ್ತಿದ್ದನು ಮತ್ತು ನಾನು ಬೆಳಗ್ಗೆ ಎದ್ದಾಗ ಅಡುಗೆ ಮನೆಯು ಸ್ವಚ್ಛವಾಗಿರುತ್ತಿತ್ತು. ಏಕೆಂದರೆ ರಾತ್ರಿ ಮೈದುನ ಎಲ್ಲ ಪಾತ್ರೆಗಳನ್ನು ತೊಳೆದು ಮತ್ತು ಅಡುಗೆ ಮನೆಯನ್ನು ಸ್ವಚ್ಛಗೊಳಿಸಿ ಮಲಗುತ್ತಿದ್ದನು. ನಾನು ಅವನಿಗೆ ಹೇಳುವ ಅವಶ್ಯಕತೆ ಇರುತ್ತಿರಲಿಲ್ಲ. ಒಂದು ದಿನ ನನ್ನ ಗಂಡ ಮೈದುನನಿಗೆ, ನೀನು ರಾತ್ರಿ ಇಷ್ಟು ತಡವಾಗಿ ಎಲ್ಲಿರುತ್ತೀಯಾ ಎಂದು ಕೇಳಿದನು. ಅದಕ್ಕೆ ಮೈದುನನು, ನಾನು ಟ್ಯೂಷನ್ ಹೇಳಿಕೊಡುತ್ತೇನೆ ಎಂದು ಸಣ್ಣದಾಗಿ ಉತ್ತರಿಸಿ ಹೊರಟು ಹೋದನು. ಮೊದಲು ನಾನು ಹೆದರಿದೆ. ಮನಸ್ಸಿನಲ್ಲಿ ಅಂದುಕೊಂಡೆ, ಮೈದುನ ಎಲ್ಲಿ ಶುಲ್ಕದ ಪ್ರಸ್ತಾಪ ಮಾಡುತ್ತಾನೋ ಎಂದು. ಏಕೆಂದರೆ ಮೈದುನನ ಹೆಸರಿನಲ್ಲಿ ನಾನು ಹೆಚ್ಚಾಗಿ ನನ್ನ ಗಂಡನಿಂದ ಹಣವನ್ನು ತೆಗೆದುಕೊಳ್ಳುತ್ತಿದ್ದೆ. ಸಮಯವು ಮುಂದೆ ಸಾಗಿತು. ಮೈದುನ ದೊಡ್ಡವನಾಗಿದ್ದನು. ಅವನು ಯಾವುದೋ ಕೆಲಸದ ಸಂಬಂಧದಲ್ಲಿ ಬೆಂಗಳೂರಿನಿಂದ ಹೊರಗೆ ಹೋದನು ಮತ್ತು ಆ 2 ತಿಂಗಳು ನಾನು ಯಾವ ತೊಂದರೆಯಿಂದ ಕಳೆದೆ ಎಂದರೆ ಅದು ನನಗೆ ಮಾತ್ರ ಗೊತ್ತು. ನಾನು ಇಡೀ ಮನೆಯ ಕೆಲಸವನ್ನು ಮಾಡಬೇಕಾಗಿತ್ತು. ಅದು ನನಗೆ ಸಾಧ್ಯವಿರಲಿಲ್ಲ. ನನ್ನ ಬುದ್ಧಿಯೇ ಕಳೆದು ಹೋಗಿತ್ತು. ಮೈದುನನು ತನ್ನ ಮನೆಯನ್ನು ಎಷ್ಟು ಪ್ರೀತಿಯಿಂದ ಸಂಭಾಳಿಸುತ್ತಿದ್ದನು. ಪ್ರತಿಯೊಂದು ವಸ್ತುವು ಪರಿಪೂರ್ಣವಾಗಿತ್ತು. ಈಗ ಎಲ್ಲೆಡೆ ಪಾತ್ರೆಗಳು ಕಾಣುತ್ತಿದ್ದವು. ಸಮಯವು ರೆಕ್ಕೆಗಳನ್ನು ಹಾಕಿಕೊಂಡು ಹಾರಿಹೋಯಿತು. ಅವನು ದೀರ್ಘಕಾಲದವರೆಗೆ ಮನೆಯಿಂದ ಕಾಣೆಯಾಗಿದ್ದನು. ಕೆಲವೊಮ್ಮೆ ಆಕಸ್ಮಿಕವಾಗಿ ಮೈದುನನೊಂದಿಗೆ ಫೋನ್ನಲ್ಲಿ ಮಾತನಾಡುತ್ತಿದ್ದೆ. ಆಗ ಅವನು, ಅತ್ತಿಗೆ, ಸ್ನೇಹಿತರೊಂದಿಗೆ ಡೆಲ್ಲಿಯಲ್ಲಿ ಇರುತ್ತೇನೆ, ಓದು ಮುಗಿಯುತ್ತಿದ್ದಂತೆ ವಾಪಸ್ ಬರುತ್ತೇನೆ ಎನ್ನುತ್ತಿದ್ದ. 5 ವರ್ಷಗಳು ಕಳೆದು ಹೋದವು. ಗಂಡ ಕೆಲವೊಮ್ಮೆ ಅವನನ್ನು ಭೇಟಿ ಮಾಡಲು ಹೋಗುತ್ತಿದ್ದ ಮತ್ತು ನಂತರ ಒಂದು ದಿನ ಮೈದುನನು ಹಿಂತಿರುಗಿದನು. ಅವನು ಮೊದಲ ಬಾರಿಗೆ ಮನೆಗೆ ಬಂದಾಗ ಖುಷಿಯಾಯಿತು. ನಾನು ಅವನಿಗೆ ಉತ್ತಮವಾಗಿ ಆತಿಥ್ಯ ನೀಡಿದೆ, ಒಳ್ಳೆಯ ಊಟವನ್ನು ತಿನ್ನಿಸಿದೆ ಮತ್ತು ಅವನನ್ನು ಎಲ್ಲ ರೀತಿಯಿಂದ ಕಾಳಜಿ ಮಾಡಿದೆ. ಮೈದುನ ಕೂಡ ತುಂಬ ಖುಷಿಯಾಗಿ ಕಾಣುತ್ತಿದ್ದ. ಸಂಜೆಯಾಯಿತು. ನಾನು ನೋಡಿದೆ ಮೈದುನನು ತನ್ನ ಬಟ್ಟೆಗಳನ್ನು ಇಸ್ತ್ರಿ ಮಾಡುತ್ತಿದ್ದನು. ನಾನು ಅವನಿಗೆ, ನನ್ನ ಆರೋಗ್ಯ ಸರಿಯಿಲ್ಲ, ಇಂದು ನೀನು ನಿನ್ನ ಅಣ್ಣನ ಎಲ್ಲ ಬಟ್ಟೆಗಳನ್ನು ಇಸ್ತ್ರಿ ಮಾಡಿಬಿಡು ಎಂದು ಹೇಳಿದೆ. ಮೈದುನನು ಈ ಮಾತನ್ನು ಕೇಳಿ, ಅತ್ತಿಗೆ, ಈ ಕೆಲಸಕ್ಕೆ ಇಂದು ತೆರಿಗೆ ಮತ್ತು ದಂಡ ಎರಡನ್ನ ಕಟ್ಟಬೇಕಾಗುತ್ತದೆ ಎಂದನು. ಅವನ ಮಾತನ್ನು ಕೇಳಿ ನಾನು ನಕ್ಕಿದೆ. ಅವನು ತಮಾಷೆ ಮಾಡುತ್ತಿದ್ದಾನೆ ಎಂದು ನನಗೆ ಅನಿಸಿತು. ಆದ್ದರಿಂದ ನಾನು, ಸರಿ, ನಾನು ತೆರಿಗೆಯನ್ನು ಸಂದಾಯ ಮಾಡುತ್ತೇನೆ ಎಂದು ಹೇಳಿದೆ.
ಮೈದುನನು ಎಲ್ಲ ಬಟ್ಟೆಗಳನ್ನು ಇಸ್ತ್ರಿ ಮಾಡಿದನು ಮತ್ತು ನಂತರ ಸಂಜೆಯಾದಂತೆ ಇದು ನನ್ನ ಜೀವನದ ಅತ್ಯಂತ ಭಯಾನಕ ರಾತ್ರಿಯಾಗಲಿದೆ ಎಂದು ನನಗೆ ಅಂದಾಜು ಇರಲಿಲ್ಲ. ಸಂಜೆಯಾಗುತ್ತಿದ್ದಂತೆ ಮೈದುನನು ನನ್ನ ಕೋಣೆಗೆ ಬಂದು, ನಡಿ ಅತ್ತಿಗೆ, ದಂಡವನ್ನು ಸಂದಾಯ ಮಾಡಬೇಕು ಎಂದನು. ಅವನು ತುಂಬ ಗಂಭೀರವಾಗಿ ಇದ್ದನು. ಆದರೆ ಈ ದಂಡದ ಬಗ್ಗೆ ಕೇಳಿ ನನಗೆ ಆಶ್ಚರ್ಯವಾಯಿತು. ಮೈದುನ, ಯಾವ ದಂಡ ಎಂದು ನಾನು ಆಶ್ಚರ್ಯದಿಂದ ಕೇಳಿದೆ. ಇದು ನಿಮಗೆ ಕಚೇರಿಗೆ ತಲುಪಿದ ನಂತರವೇ ತಿಳಿಯುತ್ತದೆ ಎಂದು ಮೈದುನನು ಅದೇ ಗಾಂಭೀರ್ಯತೆಯಿಂದ ಉತ್ತರಿಸಿದ. ಇದು ತಮಾಷೆಯಾದರೆ ನನ್ನ ಬಳಿ ಸಮಯವಿಲ್ಲ, ನಾನು ಪ್ರಮುಖ ಕೆಲಸಕ್ಕೆ ಹೋಗಬೇಕು ಎಂದು ನಾನು ನಿರ್ಲಕ್ಷ್ಯತೆಯನ್ನು ಪ್ರೀತಿಯಲ್ಲಿ ಹೇಳಿ ನನ್ನ ಬ್ಯಾಗನ್ನು ತೆಗೆದುಕೊಂಡು ಕೋಣೆಯಿಂದ ಹೊರಬಂದೆ. ಆದರೆ ಮೈದುನನು ಮುಂದೆ ಬಂದು ಒಂದು ಸೆಳೆತದಿಂದ ನನ್ನ ತೋಳನ್ನು ಹಿಡಿದನು. ನನಗೆ ಕರೆಂಟ್ ಹೊಡೆದಂತೆ ಆಯಿತು. ಯಾವ ಮೈದುನನು ನನ್ನನ್ನು ಎಂದಿಗೂ ಕಣ್ಣೆತ್ತಿಯೂ ನೋಡುತ್ತಿರಲಿಲ್ಲ, ಅವನು ಇಂದು ನನ್ನನ್ನು ಮುಟ್ಟಿದನು ಮತ್ತು ಇದು ತುಂಬ ದೊಡ್ಡ ವಿಷಯ ಆಗಿತ್ತು. ಇದೇನು ಅಸಭ್ಯತೆ, ನನ್ನ ತೋಳನ್ನು ಬಿಡು ಎಂದು ನಾನು ಕೋಪದಿಂದ ಹೇಳಿದೆ. ಬಿಡುತ್ತೇನೆ, ಆದರೆ ಮೊದಲು ಈ ಎಲ್ಲ ಲೆಕ್ಕಾಚಾರಗಳನ್ನು ಸರಿಪಡಿಸಬೇಕು. ಮೈದುನನ ಶೈಲಿ ಎಂತಹದಾಗಿತ್ತು ಎಂದರೆ ನನ್ನ ಬೆನ್ನು ಮೂಳೆಯಲ್ಲಿ ಒಂದು ಸಂಚಲನವೇ ಹರಿದು ಹೋಯಿತು. ನಾನು ನನ್ನನ್ನು ಬಿಡಿಸಿಕೊಳ್ಳಲು ತುಂಬ ಪ್ರಯತ್ನಿಸಿದೆ. ಆದರೆ ಮೈದುನ ನನ್ನನ್ನು ಎಳೆದುಕೊಂಡು ಕೋಣೆಯ ಕಡೆಗೆ ಹೋಗಲು ಪ್ರಾರಂಭಿಸಿದ. ನಾನು ಹೆದರಿದೆ ಮತ್ತು ಈಗ ಅವನಿಗೆ, ನಿನ್ನ ಅಣ್ಣನು ನೀನು ನನ್ನೊಂದಿಗೆ ಅಸಭ್ಯವಾಗಿ ವರ್ತಿಸುವುದನ್ನು ನೋಡಿದರೆ ನಿನ್ನ ಮೇಲೆ ಕೋಪಗೊಳ್ಳುತ್ತಾನೆ ಎಂದು ಹೇಳುತ್ತಿದ್ದೆ. ಮತ್ತು ಅವನು ನನ್ನ ಒಂದು ಮಾತನ್ನು ಕೇಳಲಿಲ್ಲ. ಅವನು ನನ್ನನ್ನು ತನ್ನ ಕೋಣೆಗೆ ಕರೆದುಕೊಂಡು ಹೋದನು ಮತ್ತು ನನಗೆ ಒಂದು ಜೋರಾದ ಕಪಾಳಮೋಕ್ಷ ಮಾಡಿದನು. ಈ ಕಪಾಳಮೋಕ್ಷ ಏಕೆಂದರೆ ನೀನು ಅಣ್ಣನಿಗೆ ಯಾವಾಗಲೂ ಮೋಸ ಮಾಡಿದ್ದೀಯಾ. ಅವನು ಕೋಪದಿಂದ ಕೆಂಪಾಗಿದ್ದನು. ನಾನು ಆಶ್ಚರ್ಯಚಕಿತಳಾಗಿದ್ದೆ. ನಂತರ ಅವನು ಒಂದು ಫೈಲ್ ತೆಗೆದುಕೊಂಡು ನನ್ನ ಮುಂದೆ ಇಟ್ಟನು. ಈ ಫೈಲನ್ನು ನೋಡಿ, ಇದರಲ್ಲಿ ನಿಮ್ಮ ವ್ಯವಹಾರದ ಎಲ್ಲ ಮಾಹಿತಿ ಇದೆ. ನಾನು ಏನು ಹೇಳುತ್ತಿದ್ದೀಯಾ ಎಂದು ನನಗೆ ಅರ್ಥವಾಗುತ್ತಿಲ್ಲ ಎಂದು ಕೇಳಿದೆ. ಮತ್ತು ಇದನ್ನು ನೋಡಿ, ನಾನು ಒಬ್ಬ ಆದಾಯ ತೆರಿಗೆ ಅಧಿಕಾರಿಯಾಗಿದ್ದೇನೆ. ನೀವು ಕಾನೂನುಬದ್ಧ ವ್ಯಾಪಾರ ಮಾಡುತ್ತಿದ್ದೀರಿ ಎಂದು ನನಗೆ ಗೊತ್ತು, ಆದರೆ ತಪ್ಪಾದ ರೀತಿಯಲ್ಲಿ ಮಾಡುತ್ತಿದ್ದೀರಿ. ಮುಂದೆ ಆದಾಯ ತೆರಿಗೆಯವರು ನಿಮ್ಮನ್ನು ಕರೆದುಕೊಂಡು ಹೋಗುವ ಮೊದಲು ಮೌನವಾಗಿ ಸಂಪೂರ್ಣ ತೆರಿಗೆಯನ್ನು ಸಂದಾಯ ಮಾಡಿ ಎಂದನು. ಅವನು ತನ್ನ ಕಾರ್ಡನ್ನು ನನ್ನ ಮುಂದೆ ತೋರಿಸಿದನು ಮತ್ತು ನಾನು ಆಶ್ಚರ್ಯಚಕಿತಳಾಗಿದ್ದೆ. ಅವನು ನಿಜವಾಗಿಯೂ ಅಧಿಕಾರಿಯಾಗಿದ್ದನು. ಇಷ್ಟು ದೀರ್ಘ ಕಾಲದವರೆಗೆ ಅವನು ಮನೆಯಿಂದ ಹೋಗಿದ್ದನು, ಏಕೆಂದರೆ ಅವನು ತರಬೇತಿಯಲ್ಲಿ ಇದ್ದನು. ಮತ್ತು ಈ ಫೈಲ್ನಲ್ಲಿ ನೀವು ನನ್ನ ಹೆಸರಿನಲ್ಲಿ ಅಣ್ಣನಿಂದ ತೆಗೆದುಕೊಂಡ ಹಣದ ಬಹಳಷ್ಟು ಲೆಕ್ಕಾಚಾರ ಇದೆ. ಇದೆಲ್ಲವನ್ನ ನೀವು ಇಂದು ನನಗೆ ಸಂದಾಯ ಮಾಡಬೇಕು. ನಾನು ಖಾಲಿ ಕಣ್ಣುಗಳಿಂದ ಮೈದುನನನ್ನು ನೋಡುತ್ತಿದ್ದೆ.
ಅವನಿಗೆ ನನ್ನ ವ್ಯವಹಾರದ ಬಗ್ಗೆ ಹೇಗೆ ಗೊತ್ತಾಯಿತು ಎಂದು ನನಗೆ ಗೊತ್ತಿರಲಿಲ್ಲ. ಆದರೆ ನಾನು ತುಂಬ ರಹಸ್ಯವಾಗಿ ಇಟ್ಟಿದ್ದೆ. ನೀವು ಈ ಮನೆಗೆ ಬಂದಾಗ ನಾನು ನಿಮ್ಮನ್ನು ಅತ್ತಿಗೆಯಾಗಿ, ತಾಯಿಯಾಗಿ ಭಾವಿಸಿದ್ದೆ. ನಾನು ಪ್ರೀತಿಯಲ್ಲಿ ಹಸಿದ ಮಗುವಾಗಿದ್ದೆ. ನಾನು ನನ್ನ ಸೂಕ್ಷ್ಮ ಕೈಗಳಿಂದ ಕೆಲಸ ಮಾಡುತ್ತಾ ಸುಸ್ತಾಗುತ್ತಿದ್ದೆ. ಆದರೆ ನೀವು ಏನು ಮಾಡಿದ್ದೀರಿ? ನೀವು ನನ್ನನ್ನು ನೌಕರನನ್ನಾಗಿ ಮಾಡಿಬಿಟ್ಟಿರಿ. ನಾನು ನಿರಾಕರಿಸಿದರೆ ನೀವು ನನ್ನನ್ನು ದ್ವೇಷಿಸುತ್ತಿದ್ದೀರಿ, ಅಣ್ಣನನ್ನು ನನ್ನ ವಿರುದ್ಧ ಪ್ರಚೋದಿಸುತ್ತೀರಿ ಎಂದು ನನಗೆ ತಿಳಿದಿತ್ತು. ಆದ್ದರಿಂದ ನಾನು ಮೌನವಾಗಿ ನಿಮ್ಮ ಪ್ರತಿ ಮಾತನ್ನು ಒಪ್ಪಿಕೊಂಡೆ. ಅವನು ಇಂದು ನನಗೆ ಎಂತಹ ಕನ್ನಡಿ ತೋರಿಸಿದ್ದನು ಎಂದರೆ ನಾನು ನೆಲದಲ್ಲಿ ಕೂತು ಹೋದಂತೆ ಆಯಿತು. ನೀವು ಬಯಸಿದ್ದರೆ ಕೆಲಸದವಳನ್ನು ಇಟ್ಟುಕೊಳ್ಳಬಹುದಿತ್ತು. ಆದರೆ ನಿಮಗೆ ಉಚಿತವಾಗಿ ಎಲ್ಲವೂ ಸಿಗುತ್ತಿತ್ತು. ಈಗ ಈ ಮಾತುಗಳಿಗೆ ಸಮಯವಿಲ್ಲ. ನನ್ನ ಕಚೇರಿಯವರು ಈ ಫೈಲನ್ನು ನನಗೆ ನೀಡಿದ್ದಾರೆ. ಅವರು ನಿಮ್ಮನ್ನು ಬಂಧಿಸಲು ಬಯಸುತ್ತಾರೆ. ನಾನು ಅವರ ಬಳಿ ಬೇಡಿಕೊಂಡೆ. ನಾನು ನಿಮ್ಮನ್ನು ಮನವೊಲಿಸುತ್ತೇನೆ, ಏಕೆಂದರೆ ನಿಮ್ಮಿಂದಾಗಿ ನನ್ನ ಅಣ್ಣನಿಗೆ ಅಪಕೀರ್ತಿ ಆಗುವುದನ್ನು ನಾನು ಬಯಸುವುದಿಲ್ಲ. ಮತ್ತು ಇದನ್ನು ಕೇಳುತ್ತಿದ್ದಂತೆ ನಾನು ಬಿಕ್ಕಿ ಬಿಕ್ಕಿ ಅಳಲು ಪ್ರಾರಂಭಿಸಿದೆ. ಏಕೆ ನಾನು ಕಲ್ಲು ಹೃದಯದವಳಾದೆ? ನನ್ನಲ್ಲಿ ದುರಾಸೆ ಬಂದಿತು. ನಾನು ನನ್ನ ಸ್ನೇಹಿತನ ಮಾತನ್ನು ಕೇಳಿ ಗಂಡನಿಂದ ಮರೆಮಾಚಿ ಒಂದು ವ್ಯವಹಾರವನ್ನು ಪ್ರಾರಂಭಿಸಿದೆ. ಅದರಲ್ಲಿ ನಾನು ಕಾನೂನು ಬಾಹಿರವಾಗಿ ವಸ್ತುಗಳ ವ್ಯವಹಾರ ಮಾಡುತ್ತಿದ್ದೆ ಮತ್ತು ಈ ರೀತಿ ಸಂಪತ್ತು ನನ್ನನ್ನು ಅಂಧಳನ್ನಾಗಿ ಮಾಡಿತ್ತು. ಈ ಸಂಪೂರ್ಣ ತೆರಿಗೆಯನ್ನು ಸಂದಾಯ ಮಾಡಲು ಮತ್ತು ನನ್ನ ಮೈದುನನ ಬಳಿ ಕ್ಷಮೆ ಯಾಚಿಸಲು ಮತ್ತು ಎಲ್ಲ ಹಣವನ್ನು ಅವನಿಗೆ ಕೊಡಲು ಸಮಯವಿತ್ತು. ನಂತರ ನಾನು ಹಾಗೆ ಮಾಡಿದೆ. ಎಲ್ಲ ಬಾಕಿ ತೆರಿಗೆಯ ಹಣವನ್ನು ಆದಾಯ ತೆರಿಗೆ ಅವರಿಗೆ ಕೊಟ್ಟೆ. ಮೈದುನನ ಬಳಿ ಕ್ಷಮೆ ಯಾಚಿಸಿದೆ. ಮೈದುನನು ನನ್ನ ಗಂಡನ ಮುಂದೆ ನನ್ನ ಗೌರವವನ್ನು ಕಾಪಾಡಿದ್ದು ನನಗೆ ಸಾಕಾಗಿತ್ತು. ಇದರ ನಂತರ ನಾನು ಆ ದಿನದಿಂದ ತುಂಬ ಬದಲಾದೆ. ಹಣವು ಬರುವ ಮತ್ತು ಹೋಗುವ ವಸ್ತು ಆಗಿರುತ್ತದೆ. ಆದರೆ ನಿಜವಾದ ವಿಷಯ ಎಂದರೆ ಅದು ಸಂಬಂಧಗಳು. ಅದನ್ನು ಈಗ ನಾನು ಕಳೆದುಕೊಳ್ಳಲು ಬಯಸುವುದಿಲ್ಲ, ಗಂಡನನ್ನು ಅಥವಾ ನನ್ನ ತಮ್ಮನಂತಹ ಮೈದುನನನ್ನು. ಸ್ನೇಹಿತರೆ, ನಿಮಗೆ ಕತೆ ಇಷ್ಟವಾದರೆ ನಮ್ಮ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಕಥೆಯನ್ನು ಕೇಳಿದ ತಮಗೆಲ್ಲರಿಗೂ ಧನ್ಯವಾದಗಳು. Thanks for watching.